ಪ್ರಿಯ ವೀಕ್ಷಕರೇ ನಮಸ್ತೆ. ಸ್ವಾಮಿ ಬೆಳಗೆರೆ ನೋಡಿ, ಬೆಂಗಳೂರು ಕೆಂಗೇರಿಯಿಂದ ತಾವರೆಕೆರೆಗೆ ಹೋಗೋ ರಸ್ತೆಯಲ್ಲಿ ನಿನ್ನೆ ಸುಳಿದ ಸುರಿದ ಮಳೆಗೆ ಕೋಮಘಟ್ಟ ಬಳಿ ರಸ್ತೆ ಚರಂಡಿ ಕೊಚ್ಚಿ ಹೋಗಿದೆ ಕಣ್ರಿ. ಏಕೆಂದರೆ ಈ ಚರಂಡಿ ಈ ರಸ್ತೆಗೆ ಚರಂಡಿನೇ ಇಲ್ಲ. ಈ ರಸ್ತೆಯನ್ನು ಸರಿಪಡಿಸೋದು ಯಾರು ಅಂತ ಕೇಳಬೇಕಾಗಿದೆ. ಒಂದು ಕಡೆ ಇನ್ನು ಸೂಲಿಕೆರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಕೇಳಿದ್ರೆ ನಮಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಬಿ ಡಿ ಎ ಅಧಿಕಾರಿಗಳನ್ನ ಕೇಳಿದ್ರೆ ನಮಗೂ ಬರೋದಿಲ್ಲ ಈ ಜಾಗ ಅಂತ ಹೇಳ್ತಾರೆ. ಹೀಗಾದರೆ ಇಲ್ಲಿ ಯಾರನ್ನಂತ ಕೇಳೋದು? ನೋಡಿ, ಇಲ್ಲಿ ಜನಗಳು ಹೇಗೆ ಕಷ್ಟಪಡಬೇಕು, ಬಸ್ಗಳು ಹೇಗೆ ನಿಂತ್ಕೊಂಡು ರಸ್ತೆ ಸರಿಯಿಲ್ದಲೇ ಸಿಗಾಕೊಂಡು ಹೇಗೆ ಜನ ಕಷ್ಟಪಡ್ತಿದ್ದಾರೆ. ಇವರ ಗೋಳು ಕೇಳೋರು ಯಾರು? ನೋಡಿ, ರಸ್ತೆ ಹೇಗೆ ಕಿತ್ತೋಗಿದೆ, ದುರಸ್ತಿಯಾಗಿದೆ. ಸ್ವಾಮಿ, ಸ್ವಲ್ಪ ನೋಡಿ ಸ್ವಾಮಿ.